ಎಲ್ಲರಿಗೂ ನಮಸ್ತೆ. ಈ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣ. ದೇವರ ಕೋಣೆಯಲ್ಲಿ ಹಣ ಆಭರಣ ಇಡೋದ್ರಿಂದ ಲಾಭ ಇದೆಯಾ? ಕೆಲ ವಾಸ್ತು ನಿಯಮಗಳ ಪ್ರಕಾರ ಮನೆಯ ಪೂಜಾ ಕೋಣೆಯಲ್ಲಿ ಹಣ ಮತ್ತು ಒಡವೆಗಳನ್ನು ಇಡುವುದು ಶುಭವೆಂದು ಪರಿಗಣಿಸಲಾಗಿದೆ. ಇದರಿಂದ ಹಲವು ಲಾಭಗಳನ್ನು ಪಡೆಯುತ್ತೀರಿ. ಅದೇನು ಅಂತ ನೋಡೋಣ. ಸಾಮಾನ್ಯವಾಗಿ ಮನೆಯ ಪೂಜಾ ಕೋಣೆಯಲ್ಲಿ ಪೂಜಾ ಸಾಮಗ್ರಿಗಳು, ಧಾರ್ಮಿಕ ಗ್ರಂಥಗಳು, ದೇವರ ಫೋಟೋಗಳು, ವಿಗ್ರಹಗಳು ಇರುತ್ತವೆ. ವಾಸ್ತವವಾಗಿ ಮನೆಯ ಪೂಜಾ ಮನೆಯಲ್ಲಿ ಹಣವನ್ನು ಇಡುವುದರಿಂದ ಸಂಪತ್ತನ್ನು ಪಡೆಯುವ ದೋಷಗಳು ನಿವಾರಣೆಯಾಗುತ್ತವೆ ಎಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಕೆಲವೊಮ್ಮೆ ಜ್ಯೋತಿಷ್ಯ ನಿಯಮಗಳು ಅಥವಾ ವಾಸ್ತು ನಿಯಮಗಳ ಪ್ರಕಾರ ಹಣವನ್ನು ಸರಿಯಾದ ರೀತಿಯಲ್ಲಿ ಮನೆಯಲ್ಲಿ ಇಡದಿದ್ದರೆ ಹಲವು ನ್ಯೂನತೆಗಳು ಉಂಟಾಗಿ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಉದಾಹರಣೆಗೆ ನಿರಂತರ ಹಣಕಾಸಿನ ಸಮಸ್ಯೆ, ಹಣ ಸಿಕ್ಕಿ ಹಾಕಿಕೊಳ್ಳುವುದು ಅಥವಾ ಕಳೆದು ಹೋಗುವುದು. ಇದಲ್ಲದೆ ಹೆಚ್ಚಿನ ಖರ್ಚುಗಳನ್ನು ಎದುರಿಸಬೇಕಾಗುತ್ತದೆ. ಈ ಎಲ್ಲ ಸಮಸ್ಯೆಗಳನ್ನು ತಪ್ಪಿಸಲು ಮತ್ತು ಹಣದ ಕೊರತೆಯನ್ನು ನಿವಾರಿಸಲು ಸುಲಭವಾದ ಪರಿಹಾರವೆಂದರೆ ಮನೆಯ ಪೂಜಾ ಮನೆಯಲ್ಲಿ ಹಣವನ್ನು ಇಡುವುದು ಎಂದು ಜ್ಯೋತಿಷ್ಯ ಹೇಳುತ್ತದೆ. ಮನೆಯ ಪೂಜಾ ಮನೆಯಲ್ಲಿ ಹಣವನ್ನು ಇಟ್ಟುಕೊಳ್ಳುವುದರಿಂದ ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ದೇವಿಯ ವಾಸಸ್ಥಾನವನ್ನು ಅಲ್ಲಿ ಸ್ಥಾಪಿಸುತ್ತೀರಿ ಎಂದರ್ಥ. ಇದರಿಂದ ಹಣ ಮನೆಯೊಳಗೆ ಬಂದು ಉಳಿಯುತ್ತದೆ. ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ಹಣ ಗಳಿಕೆಯ ಅವಕಾಶಗಳು ಹೆಚ್ಚಾಗಲು ಪ್ರಾರಂಭವಾಗುತ್ತದೆ. ಇದಲ್ಲದೆ ಮನೆಯಲ್ಲಿ ಸಂಪತ್ತು ಹೆಚ್ಚಾಗುತ್ತದೆ. ಸಾಲದ ಸಮಸ್ಯೆಯಿಂದ ನೀವು ಮುಕ್ತರಾಗುತ್ತೀರಿ. ಸಂಪತ್ತು ಶುಕ್ರ ಮತ್ತು ಗುರು ಗ್ರಹಗಳಿಗೆ ಸಂಬಂಧಿಸಿದೆ ಎಂದು ಜ್ಯೋತಿಷ್ಯ ಹೇಳುತ್ತದೆ. ಆದ್ದರಿಂದ ಮನೆಯ ಪೂಜಾ ಮನೆಯಲ್ಲಿ ಹಣವನ್ನು ಇಟ್ಟರೆ ಜಾತಕದಲ್ಲಿರುವ ಈ ಎರಡೂ ಗ್ರಹಗಳು ಬಲಗೊಳ್ಳುತ್ತವೆ ಮತ್ತು ಆ ವ್ಯಕ್ತಿಯ ಜೀವನದಲ್ಲಿ ಒಳ್ಳೆಯ ಫಲಗಳು ಬರಲು ಪ್ರಾರಂಭವಾಗುತ್ತವೆ. ಹಣವನ್ನು ಮತ್ತು ಒಡವೆಗಳನ್ನು ಮನೆಯ ಪೂಜಾ ಮನೆಯಲ್ಲಿ ಇಟ್ಟರಲ್ಲಿ, ಅದರಲ್ಲೂ ದೇವರ ಪಾದದಲ್ಲಿ ಇಟ್ಟರೆ ಯಾವಾಗಲೂ ಒಳ್ಳೆಯದ್ದೇ ಆಗುತ್ತದೆ ಎಂದು ನಂಬಲಾಗಿದೆ. ಇದಲ್ಲದೆ ಯಾವುದೇ ಹಾನಿಯಾಗುವುದಿಲ್ಲ.
ಮನೆಯ ಪೂಜಾ ಮನೆಯಲ್ಲಿ ಒಡವೆ ಮತ್ತು ಹಣವನ್ನು ಇಟ್ಟರೆ ಮನೆಯಲ್ಲಿ ಯಾವಾಗಲೂ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚುತ್ತಲೇ ಇರುತ್ತದೆ. ಮುಖ್ಯವಾಗಿ ಬಡತನ ಅಥವಾ ಆರ್ಥಿಕ ಬಿಕ್ಕಟ್ಟು ಮನೆಯೊಳಗೆ ಎಂದಿಗೂ ಪ್ರವೇಶಿಸುವುದಿಲ್ಲ. ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.